ಮೀಸಲಾತಿ ರಿಪೋರ್ಟನ್ನು ಕೊಟ್ಟಿದ್ದಾರೆ ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಸಿಬ್ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು ಸಿಬ್ಬಂದಿಗಳೆಲ್ಲ ಬಂದಿದ್ದರು ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ ಸೊ ಅದನ್ನು ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ ಅಲ್ಲಿ ಮಂಡಿಸ್ತೀವಿ

ಯಾರು ಹೇಳಿದ್ರಿ ಯಾರು ಹೇಳಿ ಜನಗಳ ಆರೋಪ ಮಾಡಿಲ್ಲ ಯಾರು ಮಾಡಿಲ್ಲ ಮೀಸಲಾತಿ ರಿಪೋರ್ಟನ್ನು ಕೊಟ್ಟಿದ್ದಾರೆ ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಸಿಬ್ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು ಸಿಬ್ಬಂದಿಗಳೆಲ್ಲ ಬಂದಿದ್ದರು ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ ಸೊ ಅದನ್ನು ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ ಅಲ್ಲಿ ಮಂಡಿಸ್ತೀವಿ ಾಗಿತ್ತು ಅಂದ್ರೆ ಆರೋಪಗಳು ಕೇಳ್ಬನ್ನಿತ್ತು ಅಂಟೀಸ್ ಅಷ್ಟೇ ಹೋಗಿದ್ರು ಸರಿಯಾಗಿ ನಮ್ಮಂದ್ ಮಾತಾಡ್ಸಿಲ್ಲ ಅನ್ನೋವೆಲ್ಲ ಇತ್ತು ಜನಗಳೇ ಅದೊಂದು ಆರೋಪ ಮಾಡಿದ್ರು ಆರೋಪ ಮಾಡಿಲ್ಲ ಯಾರು ಮಾಡಿಲ್ಲ